ನೂತನ ಕಾರ್ಯಾಧ್ಯಕ್ಷ. ನಿನ್ನೆನೆ ನಮ್ಮ ರಾಜ್ಯ ಸರ್ಕಾರ ಒಂದು ದೊಡ್ಡ ಕೊಡುಗೆ ಕೊಟ್ಟಿದೆ. ಬೆಲೆ ಏರಿಕೆ ಎಲ್ಲದಕ್ಕೂ ಹಬ್ಬಕ್ಕೆ ಒಂದು ಕೊಡುಗೆ ಕೊಟ್ಟಿದೆ ಬೆಲೆ ಏರಿಕೆ. ನಾವು ಇದ್ರ ವಿರುದ್ಧ ಒಂದು ಜನಾಂದೋಲನ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರಿಗೂ ಜಿಲ್ಲಾ ಜಿಲ್ಲಾ ತಾಲೂಕು ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ನಾವು ಇದ್ರ ವಿರುದ್ಧ ನಾವು ಒಂದು ಜನಾಂದೋಲನ ಹೋರಾಟ ನಡೆಸ್ತಾ ಇದ್ದೀವಿ. ಅದಕ್ಕೆ
ಜನಸಾಮಾನ್ಯನಿಂದ ಯಾವ ರೀತಿ ಜೇಬು ಕತ್ತರಿ ಹಾಕ್ಬೇಕು, ಕಳೆದ 2 ವರ್ಷಗಳಿಂದ ಜನಗಳನ್ನ ತೆರಿಗೆ ದರೋಡೆ ಮಾಡಿದರೆ ಬೆಲೆ ಏರಿಸುವ ಮೂಲಕ ತುಘಲಕ್ ಮಾದರಿ ಆಮ್ ಆದ್ಮಿ ಪಕ್ಷ ಯಾವ ಸಂಕಷ್ಟದಲ್ಲಿ ಜನಸಾಮಾನ್ಯನ ಜೊತೆ ಆಮ್ ಆದ್ಮಿ ಪಕ್ಷ ಇರುತ್ತೆ ಅನ್ನಕ್ಕೆ ಇವತ್ತು ನಾವು ಈ ತುಘಲಕ್ ಮಾದರಿಯ ಏನು ಈ ದರೋಡೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ರಾಜ್ಯದಾದ್ಯಂತ ಮನೆ ಮನೆಗಳಲ್ಲೂ ಸಹ ನಾವು ಇವತ್ತು ಅಭಿಯಾನದ ರೂಪದಲ್ಲಿ ತೆಗೆದುಕೊಂಡು ಹೋಗ್ಬೇಕು ಅಂತ ನಾವು ನಿರ್ಧಾರ ಮಾಡಿದ್ದೇವೆ.
ಈ ಹಬ್ಬ ಆಮೇಲೆ ಈದ್ ಹಬ್ಬಕ್ಕೆ ಒಳ್ಳೆ ಕೊಡುಗೆ ಸಿಗುತ್ತೆ ಅಂತ ಸರ್ಕಾರದಿಂದ ನೋಡಿದ್ರೆ ಶಾಕ್ ಕೊಟ್ಟಿದೆ ಸರ್ಕಾರ. ಭಾಜಪಾ ಸರ್ಕಾರ ಇರಲಿ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರಲಿ, ಒಂದು ಭಾರಿ ಶಾಕ್ ಕೊಟ್ಟಿದೆ. ಇವತ್ತಿಂದಲೇ ಹಾಲಿನ ಬೆಲೆ ಆಗಲಿ, ಟೋಲ್ ಆಗಲಿ, ಪಾರ್ಕಿಂಗ್ ಫೀಸ್ ಸಹ 4 ಗಂಟೆಗೆ 170 ರೂಪಾಯಿ 80 ರೂಪಾಯಿ ಚಾರ್ಜ್ ಮಾಡಿದ್ದಾರೆ ಅಂತಾರೆ. ಹಗಲು ದರೋಡೆ ನಡೀತಾ ಇದೆ. ಬೆಲೆ ಏರಿಕೆ, ಅಯೋಗ್ಯತನ ಅಥವಾ ಭ್ರಷ್ಟಾಚಾರ ದೊಡ್ಡ ಹೊಡೆತ ಪ್ರತಿಯೊಂದು ನಾಗರಿಕರಿಗೂ. ಈ ಅವ್ರದ್ದು ಜೀವನ ದುಬಾರಿಯಾಗಿದೆ. ಪ್ರತಿ ಒಂದು ಕುಟುಂಬಕ್ಕೂ ಸಹ 8ರಿಂದ 10, 12 ಸಾವಿರ ರೂಪಾಯಿ ಹೊಡೆತ ಆಗುತ್ತೆ. ಕೊಂಡ್ಕೊಳ್ಳೋಕೆ ಹೋದ್ರೆ ಅದರಲ್ಲೂ ಟ್ಯಾಕ್ಸ್ ಜಾಸ್ತಿ ಮಾಡಿದ್ದಾರೆ. ಟೋಲ್ ಟ್ಯಾಕ್ಸ್ ಆಗಲಿ, ಸರ್ಕಾರ ಭ್ರಷ್ಟಾಚಾರದಿಂದ ಈ ಬೆಲೆ ಏರಿಕೆಯನ್ನ ತಂದಿದೆ. ಹೊಸ ಮನೆ ಕೊಂಡ್ಕೊಳ್ಳೋಕೆ ಹೋದ್ರೆ ಗೈಡೆನ್ಸ್ ವ್ಯಾಲ್ಯೂ ಜಾಸ್ತಿ ಮಾಡ್ಬಿಟ್ಟಿದ್ದಾರೆ, ಅದ್ರ ಮೇಲೆ ತೆರಿಗೆನೂ ಜಾಸ್ತಿ ಮಾಡಿದ್ದಾರೆ. ಅದಕ್ಕೆ ಈ ಒಂದು ವಾರದ ನಂತರ ನಾವು ರಾಜ್ಯದಾದ್ಯಂತ ಒಂದು ಅಭಿಯಾನ ಶುರು ಮಾಡ್ಕೋತಾ ಇದ್ದೀವಿ ಈ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ. ಕೇಂದ್ರದಲ್ಲಿ ಅವ್ರ ಎಲ್ಲಾ ಪದಾರ್ಥ ಮೇಲೂ ಸೆಸ್ಸು ಟ್ಯಾಕ್ಸ್ಗಳೆಲ್ಲ ಜಾಸ್ತಿ ಮಾಡಿದ್ದಾರೆ. ಕಚ್ಚಾ ತೈಲ $120 ಇರ್ಬೇಕಾದ್ರೂ 80-90 ರೂಪಾಯಿ ಇತ್ತು ಲೀಟರು. ಅದು ಇವತ್ತಿನ ದಿವಸ 60-70 ರೂಪಾಯಿ ಪ್ರತಿ ಬ್ಯಾರಲ್ ಕಚ್ಚಾ ತೈಲ ಆದ್ರೂ ಅವರೇನು ದರ ಕಡಿಮೆ ಮಾಡಿಲ್ಲ. ಸೊ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಭಾರತೀಯ ಜನತಾ ಪಾರ್ಟಿ ಹಾಗೂ ಕಾಂಗ್ರೆಸ್ ಸರ್ಕಾರ ಹಗಲು ದರೋಡೆ ಮಾಡ್ತಾ ಇದೆ, ಸುಲಿಗೆ ಮಾಡ್ತಾ ಇದೆ. ಯಾರ ನಾಗರಿಕರಿಗೆ ಅವ್ರಿಗೆ ಯಾರಿಗೂ ಅವರು ಸಮಸ್ಯೆಗಳ ಬಗ್ಗೆ ಕಾಳಜಿನೂ ಇಲ್ಲ, ಆಸಕ್ತಿಯೂ ಇಲ್ಲ. ಅವರ ಮೇನ್ ಗುರಿ ಏನು ಅಂದ್ರೆ ಹಣ ಸುಲಿಗೆ ಮಾಡಿ ಶೇಖರಣೆ ಮಾಡೋದು. ಅದರಿಂದ ಅವ್ರು ಏನೇನ್ ಮಾಡ್ಕೋತಾರೋ, ಅವ್ರ ಪಕ್ಷಗಳು ನಡೆಸ್ಕೋತಾರೋ, ಅದೇನ್ ಮಾಡ್ತಾರೆ. ಒಂದು ಮೂಲಭೂತ ಸೌಕರ್ಯಗಳು ಸೌಲಭ್ಯಗಳಂತೂ ತರಲಿಲ್ಲ. ರೋಡ್ ಕಾಂಟ್ರಾಕ್ಟು ಎಲ್ಲದರಲ್ಲೂ ಭ್ರಷ್ಟಾಚಾರ. ಈ ದಿನ ಜೀವನ ದುಬಾರಿ ಆಗಿರೋದು, ತೆರಿಗೆ ಹಣ ಹೆಚ್ಚಳ ಆಗಿರೋದು ಭ್ರಷ್ಟಾಚಾರ ಮತ್ತು ಅಯೋಗ್ಯತೆಯಿಂದ. ಇದ್ರ ವಿರುದ್ಧ ನಾವು ಇನ್ನು ಒಂದು ವಾರದಲ್ಲಿ ಕ್ರಮ ಕೈಗೊಳ್ತಾ ಇದ್ದೀವಿ. ಆಮ್ ಆದ್ಮಿ ಪಕ್ಷ ಪೂರ್ತಿ ಕರ್ನಾಟಕದಾದ್ಯಂತ ಒಂದು ಬೆಲೆ ಏರಿಕೆ ವಿರುದ್ಧ ನಾವು ಹೋರಾಟವನ್ನು ನಡೆಸ್ತೀವಿ, ಅಭಿಯಾನವನ್ನು ನಡೆಸ್ತೀವಿ. ನಾವು ಎಲ್ಲರೂ ಸಾರ್ವಜನಿಕರಲ್ಲಿ ಯಾರಿಗೆ ಕಾಳಜಿ ಆಸಕ್ತಿ ಇದೆಯೋ ಎಲ್ಲರೂ ನಮ್ಮ ಜೊತೆ ಸೇರಿಕೊಂಡು ಈ ಭ್ರಷ್ಟಾಚಾರ, ಈ ಕುತಂತ್ರದ ವಿರುದ್ಧ ಹೋರಾಡಬೇಕು ಅಂತ.
ಗ್ಯಾರಂಟಿಗಳನ್ನು ಅಡ್ಜಸ್ಟ್ಮೆಂಟ್ ಮಾಡೋದಕ್ಕೆ ಹೋಗಿ ಜನರಿಗೆ ಗಾಯದ ಮೇಲೆ, ಪದೇ ಪದೇ ಗಾಯದ ಮೇಲೆ ಬರೆಗಳನ್ನು ಹಾಕ್ತಾ ಇದ್ದೀರಾ. ಯಾಕೆ ಇಷ್ಟೊಂದು ಹೊರೆ ಹೊರಿಸ್ತಾ ಇದ್ದೀರಾ? ನಾವು ತಡ್ಕೊಳ್ತೀವ? ನಾವು ತಡ್ಕೊಳ್ಳೋಷ್ಟು ಶಕ್ತಿ ಜನಸಾಮಾನ್ಯರಲ್ಲಿ ಇದೆಯಾ ಅನ್ನೋದು ಸಹ ತಾವು ಯಾಕೆ ಅರಿತುಕೊಳ್ತಾ ಇಲ್ಲ ಅನ್ನೋದು ಸರ್ಕಾರ ಯಾಕೆ ಯೋಚನೆ ಮಾಡ್ತಾ ಇಲ್ಲ ಅಂತ ಜನಸಾಮಾನ್ಯ ಯೋಚನೆ ಮಾಡ್ತಾರೆ. ನಾವೆಲ್ಲೋ ನಿಮಗೆ ಮತದಾನ ಕೊಟ್ಟು, ಮತವನ್ನು ಕೊಟ್ಟು ಎಲ್ಲೋ ನಾವು ತಪ್ಪು ಮಾಡಿದ್ವೇನೋ, ತಪ್ಪು ಎಸಗಿದ್ವೇನೋ, 2000 ರೂಪಾಯಿ ಆಸೆಗೋ, ಇಲ್ಲ ಬಸ್ಸು ಫ್ರೀ ಆಸೆಗೋ, ಮತ್ತು 5 ಕೆಜಿ ಎಕ್ಸ್ಟ್ರಾ ಕೊಡುವಂತ ಆಸೆಗೋ ಒಂದು ಬೇರೆ ಸರ್ಕಾರವನ್ನು ಉರುಳಿಸಿ, 40% ಸರ್ಕಾರವನ್ನು ಉರುಳಿಸಿ ನಾವು ತೆರಿಗೆ ಲೂಟಿಯ ಸರ್ಕಾರವನ್ನು ಕರ್ನಾಟಕ ರಾಜ್ಯದಲ್ಲಿ ಸ್ಥಾಪನೆ ಮಾಡಿದ್ವೇನೋ ಅನ್ನೋ ರೀತಿಯಲ್ಲಿ ಜನ ಗೋಳಾಡುವಂತಾಗಿದೆ. ಕೆಲವು ಮಾಹಿತಿಗಳು ವಿಧಾನಸಭೆಯಲ್ಲೇ ಕೊಟ್ಟಿದ್ದಾರೆ. ಇದು ಸೆಷನ್ ಎಲೆಕ್ಟ್ರಿಕಲ್ ಎಲ್ಲ ಎಲೆಕ್ಟ್ರಿಸಿಟಿನ 14.5%, ವಾಟರ್ ಬಿಲ್ 30% ಜಾಸ್ತಿ, ಪ್ರಾಪರ್ಟಿ ಟ್ಯಾಕ್ಸ್ 25% ಜಾಸ್ತಿ, ಬಿತ್ತನೆ ಬೀಜ 60% ಜಾಸ್ತಿ ಮಾಡಿ, ಕಾಮಗಾರಿ 45% ಜಾಸ್ತಿ ರೂಪಾಯಿ ಜಾಸ್ತಿ ಆಗಿದೆ. ಮತ್ತೆ ಪೆಟ್ರೋಲ್ 5% ಜಾಸ್ತಿ, ಬಸ್ ಬೆಲೆ 15% ಜಾಸ್ತಿ ಮಾಡಿ, ಫೀಸ್ ಅನ್ನು ಗವರ್ಮೆಂಟ್ ಹಾಸ್ಪಿಟಲ್ 200% ಜಾಸ್ತಿ ಮಾಡಿರ್ತಕ್ಕಂಥದ್ದು. 5 ರೂಪಾಯಿ ಇತ್ತು ಜನರ ಪ್ರಮಾಣ ಪತ್ರ, ಇವತ್ತು 50 ರೂಪಾಯಿ ಸ್ವಾಮಿ. ಪ್ರಮಾಣ ಪತ್ರ 5 ರೂಪಾಯಿ ಇರ್ತಕ್ಕಂಥದ್ದು 50 ರೂಪಾಯಿ. ಪಾರ್ಕಿಂಗ್ ಫೀಸ್ಗಳು ಒಂದು ಗಂಟೆಗೆ 100 ರೂಪಾಯಿ. ಎಲ್ಲ ಏನ್ ಮಾಡ್ತಾ ಇದ್ದೀರಾ? ನಿಮ್ಮ ಹತ್ರ ಹಣನೇ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಮತ್ತೆ ಪ್ರತಿ ವರ್ಷ ಈ ಕಾಂಗ್ರೆಸ್ ಸರ್ಕಾರ 87,000 ಕೋಟಿಯನ್ನು ಮೊದಲ ವರ್ಷದಲ್ಲಿ ಸಾಲ ಮಾಡಿದೆ. ಈ ಎರಡನೇ ವರ್ಷದಲ್ಲಿ 1,04,000ಕ್ಕಿಂತ ಹೆಚ್ಚು ಸಾಲ ಮಾಡಿದೆ. ಅಂದ್ರೆ ಈ ಹಣ ಎಲ್ಲ ಎಲ್ಲಿ ಹೋಗ್ತಾ ಇದೆ? ಯಾರ ಜೇಬಿಗೆ ಹೋಗ್ತಾ ಇದೆ? ಜನಸಾಮಾನ್ಯನ ಪ್ರಶ್ನೆ. ಜನರು ಒದ್ದಾಡ್ತಾ ಇದ್ದಾರೆ, ಸಂಕಷ್ಟದಲ್ಲಿ ಸಿಲುಕಿ. ಹಿಂಡಿ ಬೂಸ ಬೆಲೆಗಳು 200ರಿಂದ 500 ರೂಪಾಯಿ ಜಾಸ್ತಿ ಆಗುತ್ತೆ. ಕಂಪನಿಗಳ ಮಾಲೀಕರು ಉದ್ಧಾರ ಆಗ್ತಾರೆ ಹೊರತು ರೈತರು ಉದ್ಧಾರ ಆಗೋದಿಲ್ಲ. ಅಥವಾ ಜನರಿಗೆ ಗೊತ್ತಿರ್ತಕ್ಕಂಥದ್ದು. ಇಂತಹ ಕೆಲಸಗಳನ್ನು ಮಾಡಿಕೊಂಡೆ ಯಾರೋ ಹೆಸರಲ್ಲಿ ಯಾರನ್ನೋ ಉದ್ಧಾರ ಮಾಡುವಂತಹ ಸರ್ಕಾರಗಳು ನಮಗೆ ಬೇಕಾ?
ಅದು 8 ತಿಂಗಳು ಬಜೆಟ್ ಮಾಡ್ತಾರೆ, ಅದರಲ್ಲಿ 80,000 ಕೋಟಿ ಸಾಲ ಮಾಡ್ತಾರೆ. ತಿರ್ಗಾ ಎರಡನೇ ಬಜೆಟ್ ಅಲ್ಲಿ, ಅಂದ್ರೆ ಸಿದ್ದರಾಮಯ್ಯ 2 ಅವಧಿಯ ಎರಡನೇ ಬಜೆಟ್ ಅಲ್ಲಿ 1,10,000 ಕೋಟಿ ಸಾಲ ಮಾಡ್ತಾರೆ. ಏನು ಇವಾಗ 16ನೇ ಬಜೆಟ್ ಮಂಡನೆ ಮಾಡಿದಾರಲ್ಲ, ಅದರಲ್ಲಿ 1,17,000 ಕೋಟಿ ಸಾಲ ಮಾಡಿದ್ದಾರೆ. 3 ಲಕ್ಷ ಕೋಟಿ ಸಾಲ ಮಾಡಿದ್ರು ಸಹ ಗ್ಯಾರಂಟಿ ಯೋಜನೆಗಳು ಇವರು ಸರಿಯಾಗಿ ತಲುಪ್ಸಕ್ ಆಗ್ತಾ ಇಲ್ಲ. 60% ಸರ್ಕಾರ ಇವತ್ತು ಅವರು ಭ್ರಷ್ಟಾಚಾರ ಮಾಡಬೇಕು, ಜನಗಳು ಸಹ ಫ್ರೀಯಾಗಿ ಕೊಡಬೇಕು. ನಂತರದಲ್ಲಿ ರಾಜ್ಯನ ಇವರು ಹೋಗೋಷ್ಟ್ರೊಳಗಡೆ ಒಂದು 6 ಲಕ್ಷ ಕೋಟಿ ಸಾಲದ ಸುಳಿಗೆ ಹೋಗಿ ಸಿಲುಕಿಸ್ತಾರೆ ಇವರು. ಇಷ್ಟೇ ಇವ್ರು ಮಾಡ್ಬೇಕಾಗಿರೋದು. ಗ್ಯಾರಂಟಿ ಅನ್ನೋ ನೆಪದಲ್ಲಿ ಇವತ್ತು ರಾಜ್ಯ ಸರ್ಕಾರದಲ್ಲಿ ಲೂಟಿ ನಡೀತಾ ಇದೆ.
मधुरं हृदयं मधुरं गमनम्।